ಸರ್ಕಾರಿ ರಸ್ತೆ ಅತಿಕ್ರಮಿಸಿಕೊಂಡ ರಸ್ತೆ ತೆರವುಗೊಳಿಸಬೇಕೆಂದು ತಾಲೂಕಾ ಆಡಳಿತಕ್ಕೆ ನಾಯಿಕ್ ತೋಟದ ವಸತಿ ಜನರ ಆಗ್ರಹ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದೇವರ ರಡ್ಡೇರಹಟ್ಟಿ ಗ್ರಾಮದ ವ್ಯಾಪ್ತಿಯಲ್ಲಿಯ ನಾಯಿಕ್ ವಸತಿಯಿಂದ ಮುರುಗುಂಡಿ, ದೇವರ ರಡ್ಡೇರಹಟ್ಟಿ, ಮಸರುಗುಪ್ಪಿ, ಕುಂಬಾರ ಗುತ್ತಿಗೆ ತೆರಳುವ ಏಕೈಕ ರಸ್ತೆಯನ್ನ ರೈತನೋರ್ವ ಬಂದ್ ಮಾಡಿ ಅಂದಾಜು ನೂರು ಕುಟುಂಬಗಳಿಗೆ ಅಡೆತಡೆ ಉಂಟು ಮಾಡಿದ್ದು, ರಾಮಪ್ಪ ಅಪ್ಪಾಸಾಹೇಬ್ ನಾಯ್ಕ್ ಈ ರೈತನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ನೂರಾರು ಜನ ರೈತರು ಪ್ರತಿಭಟಿಸಿ ತಾಲೂಕಾಡಳಿತವನ್ನ ಆಗ್ರಹಿಸಿದರು. ಕಾನೂನುಬದ್ಧವಾಗಿ ನಕಾಶೆಯಲ್ಲಿ ರಸ್ತೆ ನಮೂದಾಗಿದ್ದರೂ ಕೂಡ ರಾಮಪ್ಪ ಅಪ್ಪಾಸಾಹೇಬ್ ನಾಯ್ಕ್ ಎನ್ನುವ ರೈತ ಅತಿಕ್ರಮಿಸಿಕೊಂಡು ನೂರಾರು ರೈತರಿಗೆ ಅಡೆತಡೆ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಕಂದಾಯ, ಜಿಲ್ಲಾ ಸರ್ವೆ ಮತ್ತು ಗ್ರಾಮ ಪಂಚಾಯತ್ಗಳ ದಾಖಲೆಗಳಲ್ಲೂ ಕೂಡ ರಸ್ತೆ ಇದೆ. ಆದರೂ ಕೂಡ ರೈತನ ಬಂಡತನದಿಂದ ನಮಗೆಲ್ಲ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿದರು. ಸ್ಥಳಕ್ಕೆ ಪೊಲೀಸ್ ಇಲಾಖೆ ಸಹಿತ ಎಲ್ಲಾ ಅಧಿಕಾರಿಗಳು ಭೇಟಿ ನೀಡಿ ಅತಿಕ್ರಮಣ ತೆರವುಗೊಳಿಸಲು ಸೂಚನೆ ನೀಡಿದ್ದರು. ಆದರೆ ರಾಮಪ್ಪ ನಾಯ್ಕ್ ಅತಿಕ್ರಮಣ ತೆರವುಗೊಳಿಸಿದಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದು ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಅತಿಕ್ರಮಣ ತೆರವುಗೊಳಿಸಲು ಅಧಿಕಾರಿಗಳಿಗೆ ಸಾಧ್ಯವಾಗಿಲ್ಲ ಎಂದ ಅವರು ಸರ್ಕಾರಿ ದಾಖಲೆಗಳಲ್ಲಿರುವ ರಸ್ತೆಯನ್ನ ತೆರವು ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹನುಮಂತ ನಾಯ್ಕ್, ಈಶ್ವರ್ ನಾಯ್ಕ್, ಶಿವಪ್ಪ ನಾಯ್ಕ್, ಶಿವು ಕುಳ್ಳೊಳ್ಳಿ, ಮಹಾದೇವ್ ನಾಯ್ಕ್, ಗಣೇಶ್ ನಾಯ್ಕ್, ಮಲ್ಲಪ್ಪ ಅವಟಿ, ರಾಜಶ್ರೀ ನಾಯ್ಕ್, ಮಹಾದೇವಿ ನಾಯ್ಕ್, ಮಹಿಳೆಯರು ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.
ರಸ್ತೆ ಸುಮಾರು ಐವತ್ತು ವರ್ಷದಿಂದ ರಸ್ತೆ ಇದ್ದಂಥ ರಸ್ತೆ ಈಗೀಗ ಬಂದು ನಾಲ್ಕು ವರ್ಷದಾಗ ಈ ರಸ್ತೆ ಮುನ್ನೂರ ಹರ ಹನ್ನೊಂದು ಸರ್ವೆ ನಂಬರ್ದಾಗ ಬಂದಾಗೈತಿ. ಇದು ನಕಾಶ್ದಾಗ ಇರ್ತಕ್ಕಂಥ ರಸ್ತೆ ಐತಿ. ಇದು ನಾಲ್ಕು ಊರಿಗೆ ಈ ರಸ್ತೆ ಟಚ್ ಆಗೋದ್ರಿಂದ ಮುಂದೆ ಸುಮಾರು ನೂರು ಕುಟುಂಬಗಳದಾವು.
ಯಾರು ಬಂದ್ ಮಾಡಿದ್ದಾರೆ ಇದನ್ನ?
ರಾಮಪ್ಪ ಅಪ್ಪಸಾಬ್ ನಾಯ್ಕ್ ಇವು ಬಂದ್ ಮಾಡ್ಯಾನು. ಮತ್ತು ಅವ ಇದು ನಕಾಶ್ದಾಗ ಇದ್ದದ ಈಗ ನಾಲ್ಕು ವರ್ಷದಿಂದ ಬಂದ್ ಮಾಡ್ಯಾನು. ಮತ್ತು ಈ ಹಾದಿಗೆ ನಂದು ಹಾಯ್ಲಕ್ಕೆ ಯಾವುದೂ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ದಾಗ ಅವ ರೈ ರೈಟಿಂಗ್ದಾಗೂ ಬರೆದು ಕೊಟ್ಟಾನು, ಬಾಂಡ್ ಸ್ಟೇಷನ್ದಾಗೂ ಬರೆದು ಕೊಟ್ಟಾನು.
ಸಹಿ ಮಾಡ್ಯಾನ.
ಹಾಂ, ಸಹಿ ಮಾಡಿದ್ದೈತಿ. ಮತ್ತು ಈಗಾಗಲೇ ಈ ರಸ್ತೆನ ಕಾನೂನಾತ್ಮಕವಾಗಿ ನಾವು ತಹಸೀಲ್ದಾರ್ ಕಡೆ ಮನವಿ ಕೊಟ್ಟಾಗ ರಸ್ತೆ ಬಂದಾಗೈತಿ ಅಂತ ಹೇಳಿ ಅದು ಕೇಸ್ ನಡೆದು ಈಗ ಐದಾರು ತಿಂಗಳತ್ತು ಕೇಸ್ ನಡೆದು ಅವರ ಸರ್ವೆ ಮಾಡಿಸಿ ಆಮೇಲೆ ಸ್ಥಾನಿಕ ಚೌಕಾಶಿ ಮಾಡಿ ಅದನ್ನು ಈಗ ತೆರವುಗೊಳಿಸ್ಲಕ್ಕ ಆರ್ಡ್ರ ಆದೇಶ ಮಾಡಬೇಕಾಗಿತ್ತು ಅವರ ಇನ್ಕೋನೊಟ್ಟಿಗೆ. ಇವು ಅಡೆತಡೆ ಮಾಡೋದ್ರಿಂದ ಅವ ನಾ ಆತ್ಮಹತ್ಯೆ ಮಾಡ್ಕೋತನು, ನಾ ಇದನ್ನು ಮಾಡ್ಕೋತನು, ನೀವು ನನ್ನ ಹಾದಿ ಮಾಡ್ರ ಅತ್ ಅಂತ ಹೇಳಿ ಅವ ತಹಸೀಲ್ದಾರ್ ತಾ ಸಾಹೇಬ್ರ ಮೇಲೆ ಕಂಪ್ಲೇಂಟ್ ಮಾಡೋದ್ರಿಂದ ಇಲ್ಲಿ ಎಲ್ಲರಿಗೆ ಬಹಳ ಅನಾನುಕೂಲ ಅಂದ್ರೆ ಅತಿ ಅನಾನುಕೂಲ ಆಗೈತಿ. ಈ ಕುಟುಂಬದವ್ರು ಎಲ್ಲರೂ ಈಗ ಅತಿ ಕೆಟ್ಟ ಪರಿಸ್ಥಿತಿ ಐತಿ. ಕ ರೈತರು ಕಬ್ಬು ಹೋಗ್ಲಾಕ ಹಾದಿಲ್ಲ. ಮಳೆಗಾಲದಾಗ ದನಗಳು ಸಹಿತ ತೀರ್ಕೊ ಸತ್ತಾವು. ಡಾಕ್ಟರ್ ಒಬ್ಬರು ಬರ್ಲಕ್ಕ ಸಾಧ್ಯ ಆಗಿಲ್ಲ. ಈ ಈ ಈ ರೀತಿ ಒಬ್ಬ ವ್ಯಕ್ತಿ ನೂರಾರು ಕುಟುಂಬಗಳಿಗೆ ಅತಿಯಾದ ಅಡಚಣೆ ಮಾಡೋದ್ರಿಂದ ನಮಗೆ ಬಹಳ ತ್ರಾಸು ಐತಿ. ಇದನ್ನ ಇವತ್ತಿಂದ ಇವತ್ತು ಯಾ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತಿಂದ ಇವತ್ತು ನಮ್ಗೆ ಹಾದಿ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಅವು ಅವು ಒಬ್ಬ ಆತ್ಮಹತ್ಯೆ ಮಾಡ್ಕೋತನಂತ ಹೇಳ್ರಿ ವಿಡಿಯೋ ಬಿಟ್ರೆ ಆಗಂಗಿಲ್ಲ. ಇಲ್ಲಿ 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 ನಾವು ನೂರು ಮಂದಿ ಆತ್ಮಹತ್ಯೆ ಮಾ ಇಲ್ಲೇ ಮಾಡ್ಕೋಬೇಕಾಗ್ತತಿ. ಅದಕ್ಕೆ ದಯವಿಟ್ಟು ಅದಕ್ಕೆ ಆಸ್ಪತ್ರೆ ಕೊಡಬೇಡ್ರಿ. ನಮ್ಮ ರಸ್ತೆ ನಕಾಶ್ದಾಗ ಇದ್ದಂಗೆ ನಮ್ಗೆ ಮೂಲ ರಸ್ತೆ ಏನೈತಿ ಅದನ್ನು ಮಾಡಿಕೊಡ್ರಿ ಅಂತ ನಮ್ಮ ನಾ ಎಲ್ಲ ಆಪಿ ಅಧಿಕಾರಿಗಳಲ್ಲಿ ನನ್ನ ಕಲ ಕಳಕಳಿ ಮನವಿ ಐತಿ. ಅದಕ್ಕೆ ಸ್ಪಂದಿಸಿ ನಮ್ಮ ರಸ್ತೆ ನಮಗೆ ತೆರವು ಮಾಡಿಕೊಡ್ರಿ ಅಂತ ನಮ್ಮ ಬೇಡಿಕೆ ಐತಿ.
ನಿಮ್ಮ ಹೆಸರು ಹೇಳ್ರಿ.
ಹನುಮಂತ್ ಗಿರ್ಮಲ ನಾಯ್ಕ್.
ಅಪ್ಪ ಸಾಹೇಬ್ ನಾಯ್ಕ್ ರೀ. ಇವ್ರು ನಮಗೆ ಹಾದಿ ಬಂದ್ ಮಾಡಿ ಭಾಳ ತೊಂದರೆ ಅಂದ್ರೆ ಲಿಮಿಟ್ ಮೀರಿ ಸರ್ ಅವ್ರು ತೊಂದರೆ ಕೊಟ್ಟಾರು. ಮಳೆಗಾಲದಾಗ ಸರ್ ಆಗಸ್ಟ್ದಾಗ ಆಗಸ್ಟ್ಕಿಂತ ಮುಂಚಿತವಾಗಿ ಹಾದಿ ಬಂದ್ ಮಾಡ್ಯಾರ. ಅವಾಗ ಹಿಡ್ಕೊಂಡು ನಮ್ಮ ಹಸುಗಳಿಗೆ ಡಾಕ್ಟ್ರ್ ಬರಂಗೆ ಹಾದಿ ಇಲ್ಲ ಸರ್. ನಾವು ಬದುಕಬಾರ್ದು ಅನ್ನೋ ಅನ್ನೋ ಲೆಕ್ಕಿಗೆ ನಮಗೆ ಅವ್ರು ಒಯ್ದಾರು. ನಮ್ಮ ಮಕ್ಕಳು ಒಯ್ಯಾಕೆ ಬಂದಾವ ಸರ್. ಕಬ್ಬಿನಿಂದ ನಾವು ಕಳ್ಸಂಗಿಲ್ಲ. ಹದಿನಾಲ್ಕು ವರ್ಷದ ಮಗಳು ಅದಾಳ ಸರ್. ಎಂಟು ತಿಂಗಳಾತು ನಮ್ಮ ಮಗಳಿಗೆ ಸ್ಕೂಲಿಗೆ ಕಳ್ಸಿಲ್ಲ. ಇವಾಗ ವಯಸ್ಸಾದ ಜನರನ್ನ ನಾವು ಹಾಸ್ಪಿಟಲ್ ತನಕ ಜೋಳ್ಗಿ ಮಾಡಿ ಒಯ್ಯಿ ಅಂತ ಪರಿಸ್ಥಿತಿ ನಮಗೆ ಇವ್ನು ತಂದಾನ. ಆಮ್ಯಾಗ ನಾವು ಎಲ್ಲಾರನ್ನೂ ತಂದೇವ್ರಿ ಸರ್. ತೋರ್ಸಕ್ಕೆ ಹಾದಿ ತರ್ಸತನ ಪಿ ಎಸ್ ಸಾಹೇಬ್ನಾಗೂ ಕಂಪ್ಲೇಂಟ್ ಮಾಡ್ಯಾನ ಸರ್ ಅವ. ಆಮ್ಯಾಗ ತಹಶೀಲ್ದಾರ್ ಸಾಹೇಬ್ರು ಬಂದರು, ನಿನಗೆ ಅನುಕೂಲ ಆಗಂಗೆ ಹಾದಿ ಕೂಡಂದ್ರು ಸರ್. ಅವ್ರ ಮ್ಯಾಗೂ ಬ್ಲ್ಯಾಕ್ ಲೆಕ್ ಬ್ಲ್ಯಾಕ್ ಮೇಲ್ ಅವ್ ಮಾಡ್ಯಾನ. ಈಗ ನಮಗೆ ಹಾದಿ ಜರ ಇದು ಆಗ್ಲಿಲ್ಲ ಅಂದ್ರೆ ಸರ್ ನಾವು ಒಂದು ನೂರು ದೀಡ್ ನೂರು ಜನ ನಮ್ಮ ಹಸುಗಳನ್ನ ಸಹಿತ ತೊಗೊಂಡು ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಸಿದ್ಧವಾಗಿದ್ದೇವೆ. ಎಲ್ಲ ಎಲ್ಲ ಜನ ನಮಗೆ ಸಪೋರ್ಟ್ ಮಾಡಿ ನಮಗೆ ಹಾದಿ ಖಂಡಿತವಾಗ್ಲೂ ಬೇಕೇ ಬೇಕು ಸರ್. ಈ ಹಾದಿ ಬಿಟ್ರೆ ನಮಗೆ ಬದುಕಕ್ಕೆ ಅವಕಾಶ ಇಲ್ಲ ಅನ್ನೋ ಅಂತ ನಾ ಖಡಾ ಖಂಡಿತವಾಗ್ಲೂ ಹೇಳ್ತೀನಿ ಸರ್. ನಮಗೆ ಭಾಳ ತೊಂದರೆ ಐತಿ.
ನಿಮ್ಮ ಹೆಸರು ಹೇಳ್ರಿ.
ರಾಜಶ್ರೀ ನಾಯ್ಕ್ ಸರ್, ಗ್ರಾಮ ಪಂಚಾಯತಿ ಮೆಂಬರ್.
ಸರ್ ಸರ್ ಇದು ರಾಮಪ್ಪ ಅಪ್ಪ ಸಾಬ್ ನಾಯ್ಕ ರೀ. ನಮ್ಮ ನಾಲ್ಕು ವರ್ಷದಿಂದ ಹಾದಿ ಬಂದ್ ಮಾಡೋದು ಚಾಲು ಮಾಡೋದು ಮಾಡತ್ತಾರೆ ರೀ. ಮತ್ತು ಎಲ್ಲ ಕಡೆಯಿಂದ ಎಲ್ಲ ಈಗ ಪಿ ಎಸ್ ಐ ಸರ್ ಆಗಲಿ ಮೊದಲೆಲ್ಲ ಬಂದು ಹಾದಿ ತೆರವು ಮಾಡಿಸಿದ್ವು. ಇಷ್ಟೆಲ್ಲ ಜನರಿಗೆ ತೊಂದರೆ ಆಗ್ಲತ್ತೈತೆ ಅಂದಾಗ ಚಾಲು ಮಾಡ್ತಾರೆ ರೀ. ಮತ್ತು ಬಂದಾಗ ಗರ್ಸ್ ಹಾಕಿದ ಗರ್ಸ್ ಒಯ್ತಾರೆ ರೀ. ಆಮೇಲೆ ಮತ್ತೆ ಬಂದ್ ಮಾಡ್ತಾರೆ ರೀ. ಮತ್ತು ಬೇರೆಯವ್ರ ಮುಂದೆ ಹೇಳಿ ನಾವು ಆತ್ಮಹತ್ಯೆ ಮಾಡ್ಕೊತೈತಿ ಆಫೀಸರ್ಗೆ ಬ್ಲ್ಯಾಕ್ಮೇಲ್ ಮಾಡೋ ತಂತ್ರ ಅವ್ರು ಮಾಡ್ತಾರೆ ಸರ್. ತಹಶೀಲ್ದಾರ್ ಅವ್ರು ಯಾರೋ ಆಗಲಿ ಬಂದು ದಬ್ಬಾಳಿಕೆ ಮಾಡಿಲ್ಲ ರೀ ಅವ್ರು. ಏನಂತ ಹೇಳ್ಯಾರ ರೀ, ಫಸ್ಟ್ ಆಫ್ ಆಲ್ ಅವ್ರಂದು ಏನಂತಂದ್ರೆ ಅಂದ್ರೆ ನಿಮ್ದು ಹಾದಿ ನಕ್ಷೆ ಪ್ರಕಾರ ಮಾಡಿದ್ರೆ ನಿಮ್ಗೆ ಬೆಳೆ ಹಾಳಾಕತಿ, ಮತ್ತು ಯಥಾಸ್ಥಿತಿ ಒಳಗೆ ನೀವು ಹಿರಿಯರು ಕೊಟ್ಟದ ಪ್ರಕಾರ ಕೊಟ್ಟರೆ ನಿಮ್ಗೆ ಏನೂ ಲಾಸ್ ಆಗಲ್ಲ ಅಂತ ಹಿಂಗೆ ರಿಕ್ವೆಸ್ಟ್ ಮಾಡಿ ಹೋದಾರ ಅವ್ರು. ಅವ್ರಿಗೆ ನಾ ಆತ್ಮಹತ್ಯೆ ಮಾಡ್ಕೋತೇನೆ ಅಂತ ಹೇಳಿ ಅಲಿಗೇಷನ್ ಮಾಡಿ ಸೋಷಿಯಲ್ ಮೀಡಿಯಾದಾಗ ಸೋಷಿಯಲ್ ಮೀಡಿಯಾದಾಗ ಇದನ್ನು ಅಪ್ಲೋಡ್ ವಿಡಿಯೋ ಅಪ್ಲೋಡ್ ಮಾಡ್ಯಾರ ಅವ್ರು. ಅದರಿಂದ ಏನಾಯ್ತು, ಅವ್ರು ಬ್ಲ್ಯಾಕ್ಮೇಲ್ ತಂತ್ರ ಮಾಡತ್ತಾರೆ ಸರ್. ಅಂದ್ರೆ ಇದು ಹಾದಿ ಮಾಡಬಾರ್ದು ಆಫೀಸರ್ಗಳು ಬಂದು ಮತ್ತು ಅವ್ರು ನಮ್ಗೆ ಯಾಕೆ ಬೇಕಂತ ಬಿಡ್ಬೇಕಂತ ಈ ಈ ದೃಷ್ಟಿಕೋನದಿಂದ ಅವ್ರು ಮಾಡ್ಯಾರ ರೀ. ಇಲ್ಲ ಸರ್, ಎಷ್ಟು ಕುಟುಂಬಗಳಿಗೆಲ್ಲ ಹಿಂದೆ ನೋಡತ್ತಾರ ಕೆಲವೊಂದು ಜನ ಬಂದಿಲ್ಲ ರೀ. ಬೇಕಂದ್ರೆ ಅಲ್ಲಿ ಗ್ರೌಂಡ್ ರಿಯಾಲಿಟಿ ನೋಡೋರಿದ್ರೆ ಬರ್ರಿ. ಅಂದಾಜು ಒಂದು ಸರ್ ಒಂದು ಇಪ್ಪತ್ತರಿಂದ ಮೂವತ್ತು ಕುಟುಂಬ ಇಲ್ಲೇ ಅದಾವೆ ರೀ. ಇನ್ನೂ ನೂರು ಕುಟುಂಬ ಆ ಕಡೆ ಆ ಕಡೆ ಇನ್ನೂ ತೆಳಗದಾವ್ರಿ ಸರ್. ಅವರೆಲ್ಲ ಬರೋರು ಅದಾರ ರೀ. ಎಲ್ಲರೂ ಕೂಡ ನಾವು ಉಗ್ರ ಹೋರಾಟ ಮಾಡ್ತೀವಿ ರೀ. ಎಲ್ಲ ಇದು ನೋಡಿ, ಇದು ಸಂಬಂಧಪಟ್ಟಂಥ ಎಲ್ಲ ಆಫೀಸರ್ಸ್ಗಳು ಇದನ್ನು ಸ್ವಲ್ಪ ಪರ್ಸ್ನಲಾಗಿ ಇದನ್ನು ಮಾಡೋದಕ್ಕಿಂತನೂ ಒಂದು ಸ್ವಲ್ಪ ನಮ್ಗೆ ಕಾನೂನಾತ್ಮಕವಾಗಿ ಇದನ್ನು ಹಾದಿ ಮಾಡಿಸ್ಬೇಕು.